ಯೆಶಾಯನು ಬರೆದ ಪ್ರವಾದನೆ ಪುಸ್ತಕ ನಲವತ್ತೆಂಟನೇ ಅಧ್ಯಾಯ ಆರನೇ ವಚನ. ಆಗಲೇ ಕೇಳಿದೆಯಲ್ಲ, ಈಗ ನಡೆದದ್ದನ್ನೆಲ್ಲ ನೋಡು, ನಿನ್ನವರೇ ಪ್ರಸಿದ್ಧಿಪಡಿಸಲಿ. ಇಂದಿನಿಂದ ಹೊಸ ಸಂಗತಿಗಳನ್ನು, ನೀನು ತಿಳಿಯದಿದ್ದ ಗುಪ್ತ ವಿಷಯಗಳನ್ನು ನಿನಗೆ ಅರುಹುತ್ತೇನೆ. ಕರ್ತನಲ್ಲಿರುವ ಪ್ರೀತಿ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ಅನುದಿನವೂ ಸಹ ನಿಮ್ಮನ್ನು ಕಾಯ್ತಾ ಬಂದಿದ್ದಾರೆ. ಈ ವರ್ಷದಲ್ಲಿ ಒಂದು ತಿಂಗಳುಗಳು ದೇವರಾಗಿರುವಂಥ ಕರ್ತನು ನಿಮ್ಮನ್ನು ಮಾತ್ರವಲ್ಲದೆ ನಮ್ಮೆಲ್ಲರನ್ನೂ ಸಹ ನಡೆಸಿದ್ದು ಅದ್ಭುತವೇ. ಈಗ ನಾವು ಹೊಸದಾದಂಥ ಮತ್ತೊಂದು ತಿಂಗಳಿನಲ್ಲಿ ಬಂದಿದ್ದೇವೆ. ಇದು ಕರ್ತನ ಅನುಗ್ರಹ. ಕಳೆದ ದಿನಗಳಲ್ಲಿ ನಿಮ್ಮ ಜೀವಿತದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿರ್ಬೋದು. ಹೊಸ ವರ್ಷದಲ್ಲಿ ಹೊಸ ಕಾರ್ಯಗಳಿಗಾಗಿ ಹೊಸದಾದಂಥ ವಾಗ್ದಾನವನ್ನು ಹಿಡಿದುಕೊಂಡು ನಡೆದಂಥ ಸಮಯದಲ್ಲೂ ಸಹ ಹಳೆಯ ಕಾರ್ಯಗಳು, ಹಳೆಯ ತಪ್ಪಾದಂತಹ ಜೀವಿತಗಳಲ್ಲಿ ಮರಳಿ ನೀವು ಬಿದ್ದು ಹೋಗಿ, ಸೋತು ಹೋಗಿ ತಿರುಗಿ ನಿರಾಶರಾಗಿ ಇರ್ಬೋದು. ಆದರೆ ದೇವರಾಗಿರುವಂಥ ಕರ್ತನು ನಿಮ್ಮನ್ನು ಮತ್ತೆ ನವೀಕರಿಸುವವರಾಗಿ ಇದ್ದಾರೆ. ಅವರೇ ಹೇಳುತ್ತಾ ಇದ್ದಾರೆ, ನಿಮಗೆ ಹೊಸ ಸಂಗತಿಗಳನ್ನು ತಿಳಿಸ್ತೇನೆ ಎಂಬುದಾಗಿ ಹೇಳಿ ನಿಮ್ಮನ್ನು ಅವರು ವೃದ್ಧಿ ಮಾರ್ಗದಲ್ಲಿ ನಡೆಸುವಂಥ ದೇವರಾಗಿದ್ದಾರೆ. ಅವರೇ ನಿಮ್ಮನ್ನು ಬೋಧಿಸ್ತಾರೆ. ಅವರು ನಿಮ್ಮ ಜೀವಿತದಲ್ಲಿ ಇರುವಂಥ ಎಲ್ಲ ಅಂಕುಡೊಂಕುಗಳನ್ನು ನೇರವಾಗಿ ಮಾರ್ಪಡಿಸ್ತಾರೆ. ಮಾತ್ರವಲ್ಲದೆ ಹಳ್ಳ ಕೊಳ್ಳಗಳನ್ನು ಮುಚ್ಚಲ್ಪಟ್ಟು ನೀವು ಕರ್ತನಿಗೆ ಸರಿಯಾದಂಥ ರೀತಿಯಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸುವವರಾಗಿಯೂ ಸಹ ದೇವರಾಗಿರುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಿ ನಡೆಸುವವರಾಗಿ ಇದ್ದಾರೆ. ಈ ಕಳೆದ ತಿಂಗಳುಗಳಲ್ಲಿ ನಿಮಗಾದಂಥ ಅವಮಾನ, ನಿಮಗಾದಂಥ ನೋವು, ನೀವು ಅನುಭವಿಸಲ್ಪಟ್ಟಂಥ ಎಷ್ಟೋ ಸಂಗತಿಗಳು ಒಳ್ಳೆಯದೇ ಆಗಿದೆ ಎಂಬುದಾಗಿ ನೆನೆಸ್ರಿ. ಯಾಕೆಂಬುದಾಗಿ ನೋಡುವುದಾದರೆ, ನೀವು ಈ ಸಂಗತಿಗಳೆಲ್ಲ ನಡೆಯಲ್ಪಟ್ಟಾಗ ಕರ್ತನ ಸಮೀಪಕ್ಕೆ ಬಂದು ಅತ್ತದುಂಟು, ಕಣ್ಣೀರು ಸುರಿಸಿದ್ದುಂಟು, ನನಗೆ ಯಾರೂ ಇಲ್ಲ, ನಾನು ಯಾರನ್ನ ನಂಬಲಿ ಎಂಬುದಾದಂಥ ರೀತಿಯಲ್ಲೂ ಸಹ ನೀವು ಅತ್ತಿದ್ದೀರಲ್ವಾ, ಗೋಳಾಡಿದ್ರಲ್ವಾ, ಕೆಲವೊಂದನ್ನು ಕಳೆದುಕೊಂಡ್ರಿ, ಮೋಸ ಹೋದ್ರಿ, ಅದೆಲ್ಲ ಒಳ್ಳೆಯದೇ ಆಯಿತು. ಯಾಕಂದರೆ ಒಬ್ಬನೇ ನಂಬಿಗಸ್ತನು, ಅದು ಯೇಸು ಕರ್ತನು ಮಾತ್ರವೇ ಎಂಬುದಾಗಿ ಹೇಳಿ ನೀವು ತಿಳಿದುಕೊಳ್ಳಲಿಕ್ಕೆ ಇದೆಲ್ಲ ಒಂದು ಮಾರ್ಗ. ಈಗ ಕರ್ತನನ್ನು ನೀವು ಅದೇ ರೀತಿಯಲ್ಲಿ ಆತುಕೊಳ್ಳ್ರಿ, ಅವರು ನಿಮಗೆ ಹೊಸ ಸಂಗತಿಗಳನ್ನು ತಿಳಿಸ್ತಾರೆ. ಇದುವರೆಗೂ ನೀವು ತಿಳಿಯದೇ ಇದ್ದದ್ದು ಇನ್ನೂ ಸಹ ತಿಳಿದುಕೊಳ್ಳಲಿಕ್ಕೂ ಉಂಟು. ಇನ್ನೂ ಸಹ ನೀವು ಮನುಷ್ಯ ಕೇಂದ್ರಿತವಾದಂಥ ನಂಬಿಕೆಯಲ್ಲಿ ಇರುವುದಾದರೆ ಅಂಥವರ ಕಾರ್ಯಗಳನ್ನು ಸಹ ದೇವರು ನಿಮಗೆ ತಿಳಿಸಲ್ಪಟ್ಟು ನೀವು ಯೇಸು ಕರ್ತನನ್ನು ಅನುಭವಿಸುವ ಹಾಗೆಯೂ ಅವರ ಆಶೀರ್ವಾದವನ್ನು ಹೊಂದಿಕೊಳ್ಳುವ ಹಾಗೆಯೂ ಹೊಸ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಅವರೇ ನಿಮ್ಮನ್ನು ಬೋಧಿಸಲ್ಪಟ್ಟು ನಡೆಸುವ ಹಾಗೆ ಕರ್ತನು ಕಾರ್ಯವನ್ನು ಮಾಡ್ತಾರೆ. ಅವರ ಮೇಲೆ ವಿಶ್ವಾಸವನ್ನು ಇಟ್ಟು ನಡೆಸಿರಿ. ಹೊಸ ಆಶೀರ್ವಾದಗಳಿಗಾಗಿ, ಹೊಸ ಸಂಗತಿಗಳಿಗಾಗಿ, ಹೊಸ ಕಾರ್ಯಗಳಿಗಾಗಿ ದೇವರ ಸಮಕ್ಷಮದಲ್ಲಿ ಒಪ್ಪಿಸಿಕೊಡ್ರಿ. ದೇವರು ನಿಮ್ಮ ನಿಶ್ಚಯವಾಗಿ ಆಶೀರ್ವದಿಸ್ತಾರೆ. ಸರ್ವಶಕ್ತನಾದ ದೇವರೇ, ನನ್ನ ಜೊತೆಯಲ್ಲಿ ಪ್ರಾರ್ಥಿಸ್ತಾ ಇರುವಂತೆ ಈ ಸಂಗತಿಗಳನ್ನು ಕೇಳುತ್ತಿರುವಂಥ ಪ್ರತಿಯೊಬ್ಬರ ಜೀವಿತದಲ್ಲೂ ಹೊಸ ಕಾರ್ಯಗಳನ್ನು ಮಾಡ್ರಿ. ಅವರ ಜೀವಿತದಲ್ಲಿ ನೀವು ವೃದ್ಧಿ ಮಾರ್ಗವನ್ನು ಬೋಧಿಸಿ ನಡೆಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.